ಸ್ನೇಹಿತರೆ, ಸೆಲೆಬ್ರಿಟಿಗಳನ್ನ ಇಟ್ಕೊಂಡು ಈ ಬಾರಿ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋನ ನಡೆಸಲಾಗ್ತಿತ್ತು. ಆದರೆ ಇದೀಗ ಈ ಶೋನ ಸ್ಪರ್ಧಿಯಾಗಿರ್ತಕ್ಕಂಥ ಸಹನಾ ಅಲಿಯಾಸ್ ಅಕ್ಷರ ಹೊರ ನಡೆದಿದ್ದಾರೆ. ಕೆಲವು ವಾರಗಳು ಮಾತ್ರ ಡ್ಯಾನ್ಸ್ ಮಾಡಿದ್ದ ಸಹನಾ ಶೋನಿಂದ ಹೊರಗಡೆ ಬಂದದ್ದು ಯಾಕೆ ಅನ್ನುವಂತಹ ಪ್ರಶ್ನೆಗಳು ಈಗ ಎದುರು ಕಾಣ್ತಾ ಇದ್ದು, ಇದಕ್ಕೆ ಕಾರಣಗಳು ಏನು ಅನ್ನೋ ಒಂದು ಉತ್ತರವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ನೀವು ಕೂಡ ಸಹನಾ ಅಲಿಯಾಸ್ ಅಕ್ಷರ ಅವರ ಅಭಿಮಾನಿಯಾಗಿದ್ದರೆ ಈಗಲೇ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಸಹನ ಪಾತ್ರದಲ್ಲಿ ನಟಿಸ್ತಿದ್ದ ಅಕ್ಷರ ಅವರು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋಗೆ ಬರ್ತಾರೆ. ಈ ಶೋನಲ್ಲಿ ಕೆಲವೇ ಕೆಲವು ವಾರಗಳು ಮಾತ್ರ ಹರ್ಷಿತ್ ಎನ್ನುವ ಸ್ಪರ್ಧೆಯ ಜೊತೆಗೆ ಅಕ್ಷರ ಅವರು ಡ್ಯಾನ್ಸ್ ಮಾಡ್ತಾ ಇದ್ರು. ಆದರೆ ಕಳೆದ ವಾರದಿಂದ ಸಹನಾ ಅಲಿಯಾಸ್ ಅಕ್ಷರ ಈ ಶೋನಲ್ಲಿ ಕಾಣಿಸ್ಕೊಂಡಿರಲಿಲ್ಲ. ಹೀಗಾಗಿ ಹರ್ಷಿತ್ ಕೂಡ ಕಳೆದ ವಾರ ಡ್ಯಾನ್ಸ್ ಮಾಡಿರಲಿಲ್ಲ. ಇನ್ನು ಈ ವಾರ ಹರ್ಷಿತ್ ಹಾಗೂ ಅಕ್ಷರ ಅವರ ಜಾಗಕ್ಕೆ ಶ್ರೀವಲ್ಲಿ ಬಂದಿದ್ದು, ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯಲ್ಲಿ ಶ್ರೀವಲ್ಲಿ ಪಾತ್ರಧಾರಿ ನಿಭಾಯಿಸ್ತಿರ್ತಕ್ಕಂಥ ಇದೀಗ ಇವರು ಈ ಒಂದು ಡ್ಯಾನ್ಸನ್ನು ಮಾಡಿದ್ದು, ನಿರೂಪಕಿ ಅನುಶ್ರೀ ಅವರು ಕೂಡ ಸಹನಾ ಅವರು ಕಾರಣಾಂತರಗಳಿಂದ ಶೋನಿಂದ ಹೊರಗಡೆ ಹೋಗಿದ್ದಾರೆ ಅಂತ ಹೇಳಿ ಶ್ರೀವಲ್ಲಿ ಅವರನ್ನು ಪರಿಚಯ ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ಸಹನಾ ಯಾಕೆ ರಿಯಾಲಿಟಿ ಶೋನಿಂದ ಹೊರ ನಡೆದ್ರು, ಶ್ರೀವಲ್ಲಿ ಯಾಕೆ ಅವರ ಜಾಗಕ್ಕೆ ಬಂದಿದ್ದಾರೆ ಅನ್ನೋದು ಇನ್ನೂ ಪ್ರಶ್ನೆಯಾಗಿಯೇ ಸಿಕ್ಕಿದೆ. ಇನ್ನು ಶ್ರೀವಲ್ಲಿಯ ಡ್ಯಾನ್ಸ್ಗೆ ಸಾಕಷ್ಟು ಮೆಚ್ಚುಗೆ ವ್ಯಕ್ತವಾಗ್ತಾ ಇದ್ದು, ಶಿವರಾಜ್ ಕುಮಾರ್ ಅವರು ಹೊಗಳಿದ್ದನ್ನು ನೋಡಿ ಶ್ರೀವಲ್ಲಿ ಅವರ ತಾಯಿ ಕೂಡ ಭಾವುಕರಾಗಿದ್ದಾರೆ. ಶಶಿಕುಮಾರ್ ಅವರ ಕುರಿತಾದ ಡ್ಯಾನ್ಸ್ ಪರ್ಫಾರ್ಮೆನ್ಸನ್ನು ಈ ವಾರ ಮಾಡಲಾಗಿತ್ತು. ಈ ವೇಳೆ ಎಲ್ಲ ಸ್ಪರ್ಧಿಗಳು ಕೂಡ ತುಂಬ ಅಚ್ಚುಕಟ್ಟಾಗಿ ಡ್ಯಾನ್ಸನ್ನು ಮಾಡಿದ್ದಾರೆ. ಆದರೆ ಸಹನಾ ಈ ರಿಯಾಲಿಟಿ ಶೋನಲ್ಲಿ ಕಾಣಿಸಿಕೊಳ್ಳದೆ ಇರೋದು ಅವರ ಅಭಿಮಾನಿಗಳ ಬೇಸರಕ್ಕೆ ಕಾರಣವಾಗಿದ್ದಂತೂ ಸುಳ್ಳಲ್ಲ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.